ಅವ್ರ ಅಂಜಿ ಈ ಸಲ 3200 ಕೊಟ್ಟಾರ, 200 ರೂಪಾಯಿ ಬಂದರ ನಾವು ಒಪ್ಪಿಲ್ಲ. ಅದಕ್ಕಾಗಿ ಮತ್ 4 ದಿವಸ ಇಲ್ಲಿ ಗುರ್ಲಾಪುರದಾಗ ಕೂತು, ಹೌದಿಲ್ಲ? 200 ಯಾರು ಬಂದ್ ಹೇಳ್ಯಾರು? ಯಾರ್ಯಾರು? ಹಾ, ಈಗ 200 ಅಂತೂ ಅವ್ರ 4-5-6 ವರ್ಷ ಆತ, ನಮಗೊಂದು 100 ರೂಪಾಯಿ ಕೂಡ ಕೊಟ್ಟಿಲ್ಲ ಅವ್ರ ಸಾಹೇಬ್ರ. ನಾವ್ ಯಾಕೆ ಹೋರಾಟ ಮಾಡೋ ಸಂದರ್ಭ ಆತು, ಇದು ಯಾಕೆ ಜನಾಂದೋಲನ ಆತಪ್ಪ ಅಂತಂದ್ರ, ಕಬ್ಬ ನಾವು ಬೆಳೆದ್ರಿ, ಕಬ್ಬು ನಮ್ಮದು. ಏ
ಯಾನು ರೈತರು ಹುಡುಗರಾಗಿ.
ಏ ಹಿಂದ್ ಹೋಗ್ರ, ಅಲ್ಲಿ ತ್ರಾಸ ಆದ್ರ ಹಿಂದ್ ಹೋಗ್ರ, ಜಾಗತ್ತೆ. ಏನ್ ಏನ್ ಎಟ್ರು ಎಟ್ಟು ಗುದ್ದಾಡ್ದು ಎಟ್ಟು ತಿಳುವಳಿಕೆ ಹೇಳೋದು ನಿಮಗ? ನಾ ಹೇಳಿದ ಕೇಳ, ನೀವು ಈ ಕಡೆ ಗಲಾಟೆ ಮಾಡಿದ್ರೆ ನನ್ನ ವಿಷಯ ಮರಿತೈತೆ. ಏ ಅಲ್ಲಿ ಕಸ ಹುಡುಗಿ ಅವ್ನ ಜಡ್ಪಿ ಪಾಪ ಜಿಲ್ಲಾ ಪಂಚಾಯತಿ ಮೆಂಬರ್ ಎಲ್ಲ ಕಸ ಹುಡುಗಿ ಸ್ವಚ್ಛ ಮಾಡಿದಲ್ಲಿ ಹಿಂದ್ ಹೋಗ್ರೆ ತ್ರಾಸ ಆದ್ರ.
ಅಧ್ಯಕ್ಷರು ತಡ್ರಿ, ತಮ್ಮ ಅಲ್ಲಿ ಹಿಂದೇನ್ ಗದ್ದಲ ಮಾಡಕತ್ತೀರಿ? ಚೇರಾಡ್ಬೇಡ್ರಿ, ಸ್ವಲ್ಪ ಶಾಂತಿ ಇರ್ರಿ. ಈ ಕಡೆ ಸೈಡ್ ಯಾರು ನಿಂತಿರಿಪ್ಪ? ಎಲ್ಲಾರು ಎಲ್ಲಿ ನಿಂತಲ್ಲ ಅಲ್ಲೇ ಶಾಂತ ನಿಂದ್ರಿ. ಅಧ್ಯಕ್ಷರು ಮಾತಾಡತ್ತಾರ, ವಿಷಯದ ಮನವರಿಕೆ ಮಾಡ್ತಾರ, ಹೋರಾಟ ಯಾಕೆ ಮಾಡಾಕತ್ತೀರಿ, ಏನ್ ಉದ್ದೇಶ, ನಮ್ ಗುರಿ ಏನ ಹೇಳ್ತಾರ. ಅದ್ರ ನಂತರ ಸಚಿವರು ಮಾತಾಡ್ತಾರ, ಮಾತಾಡಿ ಚರ್ಚೆ ಮಾಡೋಣ.
ತ್ರಾಸ ಆದ್ರೂ ತಡ್ಕೋಬೇಕ. ರೊಕ್ಕ ಹಂಗ ಸಿಗುದಿಲ್ಲ, ಈಗ 200 ಹಂಗ ಸಿಕ್ಕತ್ತಿ. ಗಂಡ ಮಕ್ಳ ರೈತ ದೇವರುಗಳ ಬರೋಬ್ಬರಿ 7 ದಿನ ಆತ ಹಗಲಿ ರಾತ್ರಿ ನೀವು ಲಕ್ಷ ಗಂಟ್ಲೆ 50 ಲಕ್ಷ ರೂಪಾಯಿ ಬರೇ ಊಟ ಒಂದ ಬಹುಶಃ 1 ಕೋಟಿ ರೂಪಾಯಿ ಊಟ ಮಾಡ್ರಿ. ಆಮೇಲೆ ಇಲ್ಲಿ ಹೌದ್ರಿ, ದಿವ್ಸ ಲಕ್ಷ ಮಂದಿ ಊಟ ಮಾಡಿ ಹೋಗ್ತಾರಂದ್ರ ದಿವ್ಸ ಇಲ್ಲ ಅಂದ್ರೆ ಒಂದು ಸುಮಾರು 1 ಕೋಟಿ ರೂಪಾಯಿ ಊಟಕ್ಕೆ ಖರ್ಚು ಮಾಡ್ರಿ. ನಾನ್ ತಕಂತೂ ಮೊದಲನ ಭಿಕ್ಷುಕಿದ್ದಂಗ ನಿಮ್ಮನ್ನ ಕೇಳಿ ಇಸ್ಕೊ ಮಾತ ನಾನ್ ತಕಿಲ್ ನೀವ ಖರ್ಚು ಮಾಡಿದ್ರಿ ಎಲ್ಲ. ಅದಕ್ಕಾಗಿ 1 ಕೋಟಿ ರೂಪಾಯಿ ಖರ್ಚು ಮಾಡ್ರಿ ಅಂತೇಳಿ ಈಗ ಒಂದು 2-3 ಸಾವಿರ ಕೋಟಿ ರೂಪಾಯಿ ಇಸ್ಕೊಂಡಿರಿ. ಇವತ್ತಿಗೆ 2-3 ದಿವಸ ಏನ ಹೋರಾಟ ಆಗೈತಿ, ಇದಕ್ಕೇನ್ ಲಾಭ ಆಕೈತಿ ಅನ್ನೋದಕ್ಕಾಗಿ ಗುದ್ದಾಡತ್ತು, ಹೌದಲ್ಲ? ಆಯ್ತು ಸರಿ, ಶಾಂತಿರ್ರಿ, ಯಾರು ಕೂಡ ಮಾತಾಡ್ಬೇಡ್ರಿ. ಹಿಂದಿನವ್ರು ಕೇಳುವತ್ತನ್ರಿ ಗುರುಗಳು ಕೇಳತ್ತೇನ್ರಿ? ಈಗ ಸಾಹೇಬ್ರ, ಈಗ ದಯವಿಟ್ಟು ತಮಗ ನಮಗ ಅವ್ರಿಗೆ ಜಗಳ ಎಷ್ಟು ಬಂದತ್ರಿ? ಈಗ ಕಾರ್ಖಾನೆಯವ್ರ ಜೊತೆ ರೀ ಜಗಳ ಎಷ್ಟು ಬಂದತ್ರಿ? DC ಅವರ ಮುಖಾಂತರ DC ಅವರು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಅದ್ರ ಬದಲಂತೂ ನಾವು ಹ್ಯಾಂಡ್ಸಮ್ ಹೇಳಲೇಬೇಕು. ಯಾಕಂದ್ರ ಅದ್ರ ಜೋರ ಚಪ್ಪಾಳೆ ಬಾರಿಸ್ರಿ, ಇದನ್ನ ಕಲ್ತೀರಿ ನೀವು. ಅಲ್ಲೋ DC ಮತ್ತು SP ಸಾಹೇಬ್ರ 50 ರೂಪಾಯಿ ಇತ್ರಿ ಮೊದಲು ಜಗಳ ಆಡಿದಾಗ, ಎಲ್ಲಿ ಕಮಿಷನರ್ ಆಫೀಸ್ದಾಗ. ಆಮೇಲೆ ಗುರ್ಲಾಪುರಕ್ಕೆ ಬಂದಂತ ಏನಾತು, ಏ ಗುರ್ಲಾಪುರಕ್ಕೆ ಬಂದ್ಮೇಲೆ ಏನಾತ್ರಿ, ಮತ್ತ 50 ಏರ್ತ್ರಿ. 50 ಏರ್ಲಿಲ್ಲ, ಅದು 25 ಏರ್ತ ಒಂದ್ ದಿವ್ಸಕ್ಕ, ಮತ್ತೊಂದ್ ದಿವ್ಸಕ್ಕೆ 25 ಏರ್ತ. ಆಮೇಲ ಮತ್ತೇನೋ ಬಿರ್ಸಾಗುವಂಗ್ ಕಾಣಕೈತ್ರಿ, ಮತ್ತ ಒಂದ್ 50ಕ್ಕೆ ಏರ್ತ. ಅದ್ ಸರಾಸರಿ ಮೇಲೆ ಮತ್ತೇನಾತು, ಇನ್ನೇನೋ ಯಾಕೋ ಇವ್ರ ಬಹಳ ತ್ರಾಸ ಮಾಡತ್ತಾರ ಅಂತೇಳಿ 3000 ನನ್ನ ಹಾರ್ಟ್ ಬಡ್ದಂಗ ಆಕತಿ. ಸುಮ್ಮಿರುದು ಅಷ್ಟ. ಎಷ್ಟು ಸಲ ಹೇಳುದ್ ನಾ ಇಲ್ಲಿ ಏನ್ ಹೇಳತ್ತನ, ಸರ್ಕಾರದ ಜವಾಬ್ದಾರಿ ಅವ್ರ ಕಾನೂನು ಸಚಿವರು ಬಂದಾರ, ಏನಾರ ಒಂದ್ ಚಲೋ ಸುದ್ದಿ ಕೊಡ್ಬೇಕಂತೇಳಿ ಅವ್ರು ಬಂದಾರೋ, ಅದು ನಾವು ಕೇಳ್ಬೇಕಾಗೈತೆ. ಮತ್ ಇಲ್ಲಿವರೆಗೆ ಚಳವಳಿ ಏನಾಯ್ತು, ವ್ಯವಹಾರ ಎಲ್ಲಿಗೆ ಬಂದ ಹೇಳ್ಬೇಕು ಬೇಡ. ಶಾಂತಿ ಇರ್ರಿ. ಲಾಸ್ಟ್ಗ ಕಟಾನ್ ಕಟ್ಟಿ ಇವ್ರ ಒಟ್ಟ 3200 ರೂಪಾಯಿ, 200 ರೂಪಾಯಿ ಲಾಭ ಆದಂಗ್ರಿ ನಮಗ್ ಒಟ್ಟ. ಅದಕ್ಕಾಗಿ 200 ಬಂದದ್. ನಮ್ಮ ಮಂದಿ ಏನಾಯ್ತು, ನಮ್ಮ ಮಂದಿನೂ ಕೇಳಿಲ್ಲ, 500ಕ್ಕಿದ್ದು. 3500 ರೂಪಾಯಿಗೆ ನಮ್ಮ ಹಠ ಇತ್ತು. ನಾವು ಏನ್ ಮಾಡಿದ್ವು, ಗುರುಗಳ ನಮ್ಮ ಶಶಿಕಾಂತ್ ಗುರುಜಿ ಅವ್ರ ನೇತೃತ್ವದಾಗ ಹೋರಾಟ ನಡೆಯುತ್ತಿತ್ತು. ನಾವೇನಂದು, ನಾವ ಅವ್ರ ಹಂಗ ನಾವ್ ಹಿಂಗ ಬೇಡ, ಇನ್ನು 200 ರೂಪಾಯಿ ಜಾಸ್ತಿ ಕೊಡ್ಲಿ, ವ್ಯವಹಾರ ಕ್ಲೋಸ್ ಮಾಡೋಣ ಸರ್ ಅಂತ ಹೇಳಿ ಜಿಲ್ಲಾಧಿಕಾರಿ ಅವರಿಗೆ ಮತ್ತೆ ವಿನಂತಿ ಮಾಡ್ಕೊಂಡು ನಮ್ಮ ರೈತರೆಲ್ಲರೂ ಕೂಡ ಅವತ್ತ ಅವ್ರ ಸಾಹೇಬರು ಬಂದು ಮತ್ತೆ ಅವ್ರೆಲ್ಲ ರೈತರ ಅತಿ ಗೌರವದಿಂದ ಅವ್ರ ಸಾಹೇಬರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರು, ರೈತರ ಅನ್ನದಾತರ ಬೀದಿ ಒಳಗೆ ಕೂಡ್ಬೇಡ್ರಿ, ಯಾಕಂತಂದ್ರೆ ನೀವು ಇಡೀ ಜಗತ್ತಿಗೆ ಅನ್ನ ಹಾಕವ್ರ, ನನ್ನ ಜವಾಬ್ದಾರಿ ವ್ಯಕ್ತಿಯಾಗಿ ನಿಮ್ ಕೈ ಮುಗಿತಪ್ಪ, ದಯವಿಟ್ಟು ಹೇಳತ್ತಂದ್ರ. ಆದ್ರೂ ಹೇಳಲಿಲ್ಲ, ಹೌದಿಲ್ಲ, ಹೇಳಿಲ್ಲ. ಇಲ್ಲಿಗೆ ಬಂದೈತ್ರಿ ಪರಿಸ್ಥಿತಿ. ಮತ್ತ ಅದೇನಾತ್ರಿ, DC ಸಾಹೇಬ್ರು ಏನಂದ್ ಬಿಟ್ರು, ಏ ಇಲ್ಲ ಅಧ್ಯಕ್ಷರ ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು 1 ರೂಪಾಯಿ ಏರಾಗ್ತಾ ಇರಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರು. ಯಾಕಂದ್ರೆ ಕಾರ್ಖಾನೆ ಅವ್ರ ಜೋಡಿ ಮತ್ತೆ ಡಿಸ್ಕಷನ್ ಮಾಡಕ್ ಹೋದ್ರು ಅದೆಲ್ಲ ಬಹಳ ಇಲ್ಲಿ ಈ ಬೆಳಗಾವಿ ಒಳಗ 3200 ಘೋಷಣೆ ಆಗೈತಿ ಅಂದ್ರೆ ಅದು ಬಿಜಾಪುರ ಸುಮಾರು ಉತ್ತರ ಕರ್ನಾಟಕದಾಗ ಏನೈತಿ ಇದು ಎಲ್ಲಾ ರೇಟ್ ಅನ್ವಯ ಆಕತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ನನಗ ಅದ ಸಾಧ್ಯ ಇಲ್ಲದ ಮಾತೈತಿ, ನಾನು ಎಷ್ಟು ಬೇಕಾದ ಪ್ರಯತ್ನ ಮಾಡೇನು ಇಲ್ಲಿವರೆಗೆ ಆಗ್ಲಿಲ್ಲ ಅನ್ನುವಂತ ವಿಚಾರನ ನನಗ ಅವ್ರ ಸಾಹೇಬರು ಅವರು ಕೂಡ ತಿಳಿಸ್ರಿ. ಅನಿವಾರ್ಯ. ಯಾಕಂದ್ರೆ ನಾನು ಇಲ್ಲಿ ಪಬ್ಲಿಕ್ದಾಗ ಬಂದು ಹೇಳಿಲ್ರೋ, ಹಾ ಮತ್ತೆ ಏನ್ ತುಡುಗಲೆ ವ್ಯವಹಾರ ಎಲ್ಲ ಏನಿದ್ದ ಅಲ್ಲಿ ಏನ್ ನಡೀತ್ ನಿನ್ನೆ ಬಂದ್ ಹೇಳಿಗಿಲ್ಲ, ಏನಾದ್ರು ಅವ್ರು ಒಪ್ಕೋ ಆಗ್ತಾ ಇರ್ಲಿಲ್ಲ ಅಂತೇಳಿ ಇಷ್ಟು ವ್ಯವಹಾರಕ್ಕೆ ಬಂದದ್ರಿ. ನಿನ್ನೆ ಏನ್ ಮಾಡಿದ್ರು ನಾವ, ಕಾರ್ಖಾನೆ ಅವ್ರು ಯಾಕೋ ಬಾಳ ಮಂಡತನ ಹಚ್ಚತ್ತಾರ ಅಂದ್ಮಲ್ತ ನಾವು ಸರ್ಕಾರ ಎಷ್ಟು ತೆರಿಗೆನ ಹೋಗ್ತೈತೆ ಅಂತೇಳಿ ವಿದ್ಯಾ ಮುರುಕುಂಬಿ ಬಾಯಿ 10 ವರ್ಷದಿಂದ 1 ಟನ್ ಕಬ್ಬಿಗೆ 4500 ರೂಪಾಯಿ ಗೌರ್ಮೆಂಟ್ ಸ್ಪ್ರೀಟು ಇತ್ನಾಲು ಮತ್ತೇನು ಸಕ್ಕರೆಯೋ ಬಗ್ಯಾಸೋ ಸಿಪ್ಪಿಯೋ ಗೊಪ್ಪಿಯೋ ಇನ್ನೇನೈತೆ ಎಲ್ಲ ಹೊತ್ತ ಅದರಿಂದ ಟ್ಯಾಕ್ಸ್ ಹೋಗ್ತೈತಿ. ಏ ಹೇಳ್ರಿ, ಎಲ್ಲಾ ಮೂಲದಿಂದ ಹೋಗ್ತೈತಿ. ಯಾರ ನಮ್ ಶಶಿಕಾಂತ್ ನಾಯ್ಕ್ ಸಾಹೇಬ್ರು ಅವ್ರದ್ದು ಕೂಡ ಫ್ಯಾಕ್ಟ್ರಿ ಡೈರೆಕ್ಟರ್ ಅವ್ರು ಈಗಾಗಲೇ ಯಾವ ಸಂಗಮ್ ಅಲ್ರಿ ಸರ್, ಅದು ಸಂಗಮ್ ಇಲ್ಲಿ ಹಿಡ್ಕಲ್ ಡ್ಯಾಮ್ ತಕ್ರಿ. ಅವ್ರ ಸಾಹೇಬ್ರ ಪ್ರಕಾರ ಆದ್ರ ಒಂದು ಟನ್ನಿಗೆ 10,000 ಹೋಗ್ತೈತಿ ಅಂತ ಹೇಳ್ತಾರೆ. ಮಂದಿ ಮಾತು ಕಾಲಿಗೆ ಉದಾರ ಅಂತ 5,000ದಾಗ ಇಟ್ಟಿದ್ರು ಅದನ್ನ ಒಂದು ಟನ್ನಿಗೆ. ಯಾಕಂದ್ರೆ ಇಥನಾಲ್ ಸ್ಪ್ರೀಟ್
ಹಿಡೀರಿ, ಕೆಡವಿರಿ ಅದನ್ನ, ಹಿಡೀರಿ ಹಿಡೀರಿ. ಏ ತಮ್ಮ ಹಿಡಿ, ಮ್ಯಾಕ್ ಕುಂತ ಹಿಡಿ ತಮ್ಮ ನೀ ಈ ಕಡೆ. ಅಧ್ಯಕ್ಷರು ಮಾತಾಡ್ರಿ, ಅಧ್ಯಕ್ಷರ ಮಾತಾಡ್ರಿ.
ಏ ನೀವ್ ನೋಡ್ರಿ ಶಾಂತಿರ್ರಿ, ಈಗ ನಾ ಮತ್ತೆ ವಿಷಯ ಮಾಡ್ತೀನಿ.
ಏ
DC ಸಾಹೇಬ್ರನ್ನ ಕೇಳಿನ ಎಲ್ಲಿಗೆ ಬಂದೇನ್ರಿ ಅಂತೇಳಿ.
ಅಧ್ಯಕ್ಷರ ಒಂದ್ ಇವತ್ತು ಲೈಟ್ ಹಚ್ಚರಿಪ್ಪ, ಮಾಧ್ಯಮದವ್ರಿಗೆ ತೊಂದರೆ ಆಗ್ಲಿಕ್ಕತ್ತದ.
ಏ ಲೈಟ್ ಹಚ್ಚಾಕು
ಸ್ವಲ್ಪ ಲೈಟ್ ಹಚ್ಚ ತಮ್ಮ, ಇವು ಎರಡು ಮೂರು ಲೈಟ್ ಹಚ್ಚ.
ಬರ್ನ ಹಚ್ತಮ್ಮ. ಹಿಂಗಾಗಿ ಮರಿತ ನೀವು, ಅದಕ್ಕ ಹುಯ್ಯನ್ನಾಕ ಹೋಗ್ಬೇಡ್ರಿ. ನನಗೆ ಇದೇ ಯಾವ ವಿಷಯಕ್ಕೆ ಶಶಿಕಾಂತ್ ನಾಯ್ಕರ್ ಸಾಹೇಬ್ರ ಕಡೆ ಹೋಗಿ ಮರ್ತಾ ಬಿಟ್ಟೆ. ಅದಕ್ಕಾಗಿ ಸಾಹೇಬ್ರ ಇದು ವ್ಯವಹಾರ ಇವತ್ತ ನಾವು ಕೂಡ ಏನ್ ಮಾಡಿದ್ವು ಅಂತಂದ್ರ, ಇಲ್ಲಿ ನಿನ್ನೆ ವಿಜೇಂದ್ರ ಸಾಹೇಬ್ರು ಬಂದಿರ. ನಮ್ಮ ಗುರುಗಳು ಏನ್ ಹೇಳ್ರಿಪ್ಪ ಅಂತಂದ್ರ, ಅದು ದೇವ್ರ ಏನ್ ನುಡಿತಪ್ಪ ಅಂತಂದ್ರ, ಇಲ್ಲಿ ವೇದಿಕೆಗೆ ಯಾರು ಬರ್ತಿರ್ಲಿಲ್ಲ. ಇದು ಪಕ್ಷದ ವೇದಿಕೆ ಅಲ್ಲ, ಇದು ಕಬ್ಬು ಬೆಳೆಗಾರರ ಪಕ್ಷದ. ಕಬ್ಬಿಗೆ ಬೆಲೆ ನಿಗದಿ ಆಗ್ತಕ್ಕಂತರ ಗುರ್ಲಾಪುರದಾಗ ಜಾತ್ರೆ ಪ್ರಾರಂಭ ಆಗೈತಿ. ಇಲ್ಲಿ ಬರುದು ಮತ್ತ ನೀವು ಬಂದ ಶೋ ಕೊಟ್ಟು ಹೋಗುದಿದ್ರ ಬ್ಯಾಡಪ್ಪ, ದಯವಿಟ್ಟ ತಾವು ನಮ್ಮ ಜೊತೆ ಇಲ್ಲಿ ಇರಾವ್ರಿದ್ದಾರ ಯಾರ ರಾಜಕಾರಣ ಪಕ್ಷಗಳು ಅವ್ರದ್ರಿ, ಇಲ್ಲಿ ಬಂದ ಈ ಚಳವಳಿ ಒಳಗ ಈ ಚಳವಳಿಗೆ ಶಕ್ತಿ ಕೊಡ್ತಕ್ಕಂತ ಕೆಲಸ ಮಾಡ್ಬೇಕಂತ ಹೇಳ್ರಿ ಅವ್ರು. ಅದು ನಿನ್ನೆಲ್ಲ ಮಣ್ಣಿ ಕರೆ ಕೊಟ್ಟಿದ್ರು ನಾವು. ಅದ್ರ ಪ್ರಕಾರ ಅವ್ರು ನಿನ್ನೆ ಕೂಡ ಬಂದ್ರು. ನಿನ್ನೆ ನಮ್ ಜೊತೆ ಇದ್ದು ಪಾಪ ಅವರು ರಾತ್ರಿ ಕೂಡ ಇಲ್ಲೇ ಸುಮಾರು ಅವರು ಬೆಳಿಗ್ಗೆ 5-6 ಗಂಟೆ ಮಟ್ಟ ಇಲ್ಲೇ ವಸ್ತಿ ಇದ್ರು. ಅವ್ರು ವಸ್ತಿ ಇದ್ದು ರಾತ್ರಿ ಮತ್ತೆ ಬೆಳಿಗ್ಗೆ ಇವತ್ತು ಬಂದು ಅವ್ರಿಗೂ ಕೂಡ ಒತ್ತಾಯನ ಹೇಳಿದ್ನು. ನಿಮ್ಗಷ್ಟೇ ಅಲ್ರಿ, ಕೇಂದ್ರ ಸರ್ಕಾರಕ್ಕೂ 50% ಪಾಲು ಹೋಗ್ತೈತಿ ಟ್ಯಾಕ್ಸ್ದಾಗ. ಈ ತೆರಿಗೆ ಹಣದಾಗ ಏನ್ ಸ್ಪ್ರೀಟ್ ಇಥನಾಲ್ ಇವೆಲ್ಲ ಏನೇನ್ ಅದಾವ್ರಿ, ಇದ್ರ ಮೇಲೆ ಅವ್ರಿಗೂ ಅರ್ಧ ಹೋಗ್ತೈತಿ. ನಿಮಗೂ ಕೂಡ ಮುಖ್ಯಮಂತ್ರಿ ಅವರಿಗೆ ಈ ಕಡೆ ಅರ್ಧ ಪಾಲು ಹೋಗ್ತೈತ್ರಿ, ಆ ಕಡೆ 4,500 ಹೋಗ್ತೈತಿ, ಈ ಕಡೆ 4,500 ಹೋಗ್ತೈತಿ ತಿಳಿದ್ರು ಅವ್ರಿಗೆ. ಅದೆಷ್ಟೆಷ್ಟು ಹೋಗ್ತೈತಿ ನೀವೆಲ್ಲ ಲೆಕ್ಕ ಮಾಡಿಸ್ರಿ. ನಾವೇನ್ ಹೇಳಿದ್ರು, ನೀವು 1,000 ರೂಪಾಯಿ ಕೊಡ್ಬೇಕ. 9.5 ರಿಕವರಿ ನಮ್ಮದು ಮೊದಲಿತ್ತು ಯಾವಾಗ 10 ವರ್ಷದಿಂದ. ಈಗ 9.1025 ಆಗೈತಿ. ಅದರಿಂದ ಇವತ್ತ ಕಬ್ಬು ಬೆಳೆಗಾರರ ಬೀದಿಗೆ ಬರ್ಲಿಕ್ಕೆ ಈ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಕಾರಣ ಅಂತೇಳಿ ನಿನ್ನಿನ್ ಕೂಡ ನಾವು ಮೀಡಿಯಾ ಮುಖಾಂತರ 4 ಗಂಟೆಗೆ ಸಂದೇಶ ಕೊಟ್ಟು ಅವರು ಬಂದಾಗೂ ಕೂಡ ಹೇಳಿದ್ರು. ಅದನ್ನ ತಾವ 1,000 ರೂಪಾಯಿ ಬೇಡಿಕೆನೂ ಇಶ್ಯೂ ಕೊಡ್ಬೇಕು. ಇದೇನು 10.25 ಆಗೈತಿ, ಅದು 9.5 ತರಲೇಬೇಕು. ಅದು ನಿಮ್ಮ ಎಲ್ಲರ ಜವಾಬ್ದಾರಿ ರೀ ಅಧ್ಯಕ್ಷರೇ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಕೂಡ ಇಲ್ಲಿ ಬಂದು ಅವ್ರ ಚಳವಳಿಯೊಳಗೆ ಭಾಗವಹಿಸಿದಾಗ ಅವ್ರಿಗೆ ಒತ್ತಾಯ ಮಾಡಿ ಅಲ್ಲಿ ಕೂಡ ನೀವು ಸರ್ಕಾರ ಜೊತೆ ಒತ್ತಾಯ ಮಾಡ್ರಿ ಅಂತ ಹೇಳಿ ಹೇಳಿದ್ರು. ಇಷ್ಟು ಹೇಳಿರ್ತಕ್ಕಂಥ ವಿಷಯ ಅವ್ರಿಗೂ, ಯಾಕಂದ್ರೆ ನೀವು ನಮ್ಮ ರಾಜ್ಯ ಸರ್ಕಾರ ಗಟ್ಟ ಒತ್ತಾಯ ಮಾಡತ್ತಾರೋ ಅಂತಿಲ್ಲ, ಅವ್ರಿಗೂ ಕೂಡ ಪಾಠ ಹೇಳಿ ಇಲ್ಲಿ 2 ದಿವಸ ಮಲಸ್ಕೊಂಡ ಅವ್ರಿಗೆ ಆ ವಿಚಾರನ ಕೊಟ್ಟು ಗಟ್ಟಿ ಮಾಡಿ, ಇಲ್ಲ ನಾವು ಕೂಡ ಒಂದು ನಿಯೋಗ ಒಯ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡೋಣ್ರಿ ಅಧ್ಯಕ್ಷರ ಅಂತೇಳಿ ಸುಭಾಷ್ ಕಾಕ ಗುರುಗಳಿಗೆ ಹೇಳಿ ಒಂದು ತೇರೆ ಇಟ್ಟ ಆಯ್ತು ಅವ್ರು ನೀವು ಹೋಗ್ರಿ ಪಾಯಿಂಟ್ ಸಾಕಂತ ಹೇಳಿ ಹಚ್ಕೊಟ್ರು. ಅವರೆಲ್ಲರೂ ಕೂಡ ಇವತ್ತು ಹೋಗಿದಾರ್ರಿ. ಏ ತಡ್ರಿ.
ಇದ ಎಸ್ ಓಕೆ ಸರ್. ಈಗ ಇಷ್ಟು ವಿಷಯಕ್ಕೆ ಇಷ್ಟು ಬಂದೈತೆ. ನೆಕ್ಸ್ಟ್ ಏನಾಗ್ಬೇಕಾಗಿತ್ತಿ? ತೂಕದ ಇದ ನೀವು 1000 ಕೊಡ್ರಿ, ನೀವು 1000 ಕೊಡ್ರಿ ಬೇಡಿಕೆ ಇಟ್ಟುದು ನಾವು. ಈಗ ನೀವು ಕಾರ್ಖಾನೆ ಅವ್ರ ಕಡೆ ನಮ್ಮದ 3400 ರೂಪಾಯಿ ಬೇಡಿಕೆಗೆ ತಂದಿಟ್ಟುದು. ಅದನ್ನ ತಾವು ಕೂಡ ಇವತ್ತೇನ್ ಬಂದು ಸಂದೇಶ ಕೊಡ್ತೀರಿ, ಒಂದು ಕಾರ್ಖಾನೆ ಅವರ ಎಷ್ಟು ಕೊಡ್ತಂದಾರೋ ಏನ್ ಅನ್ನೋದ ತಾವು ಜನರಿಗೆ ಒಂದು ಸಂದೇಶ ಕೊಡ್ರಿ. ಇದು ಒಳ್ಳೆ ವಿಚಾರ. ನಾವ ಇದು ಕಾರ್ಖಾನೆ ಅವ್ರು ಯಾವಾಗ ಮಂಡತನ ಮಾಡಕತ್ತಾರಲ್ಲ ರೀ, ಇಲ್ಲಿ 2 ದಿವಸ ನಮ್ಮನ್ನ 3 ದಿವಸ ಕುಣಿಸಿರ. ಇನ್ ನಾವೇನಂದು ಸಿದ್ದರಾಮಯ್ಯ ಅವರು ಆತು, ನರೇಂದ್ರ ಮೋದಿ ಅವರು ಸಾಹೇಬ್ರಾತು, ತಮ್ಮ ಸರ್ಕಾರ ಆತು, ಕಳಿಗೆ ಅಂತೂ ಯಾರು ಹಿರಿದಿಲ್ಲ. ಕಳಿಗೆ ನಾವು ಹಿರಿದು, ಶ್ರಮ ನಾವು ಪಟ್ಟದು. 12 ತಿಂಗಳು ಒಂದು ಕಬ್ಬು ಬೆಳೆಸ್ಬೇಕಾರೆ ಸರ್ ಬೀಜ ಹಾಕಿ 12 ತಿಂಗಳು ಅದಕ್ಕ ಎಷ್ಟು ಶ್ರಮ ಪಡ್ತು ಅಂದ್ರ ಗೊಬ್ಬರ ಹಾಕ್ಬೇಕ್ರಿ 20-30 ಸಾವಿರ ರೂಪಾಯಿ, ನೀರ್ ಗಳೆ ಅಂತೇಳಿ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಬರ್ತೈತೆ. ಅದು CACP ವರದಿ ಪ್ರಕಾರ 1 ಟನ್ ಕಬ್ಬು ಬೆಳ್ಯಾಕ 4700 ರೂಪಾಯಿ ಬರ್ತೈತೆ ಅಂತೇಳಿ ನೀವು ಮೊದಲು ರವಿಕುಮಾರ್ ಕಮಿಷನರ್ ಸಾಹೇಬ್ ಇದ್ರಲ್ಲ, ಶುಗರ್ ಕಮಿಷನರ್ ಇಲಾಖೆ ಒಳಗ್ರಿ, ಅವರ ಮೊನ್ನೆ ನಮ್ಮ ಮುಂದೆ ಒಂದು ರಿಪೋರ್ಟ್ ಕೂಡ ಇಲ್ಲಿ ಇದೈತಿ ಕೊಟ್ಟದಾರ್ರಿ. ಇಷ್ಟು ಬರ್ತೈತೆ ಅಂತ ಸರ್ಕಾರಕ್ಕ ವರದಿ ಕಳಿಸ್ರ. 1 ಟನ್ ಬೆಳ್ಯಾಕ 4700 ಬಂದಾಗ ಈ 3000 3500 ಬೆಲೆ ತಗೊಂಡ್ರ ನಮಗಿನ್ನ ಲಾಸ್ ಭಾಳ ಆತ್ರಿ. ಎಷ್ಟ್ ಲಾಸ್ ಆತ್ರಿ? ಇನ್ನೊಂದ್ 1000 1500 ರೂಪಾಯಿ ಲಾಸ್ ಆತಿಲ್ರಿ. ಅದಕ್ಕ ನಾವು ಕೇಂದ್ರ ಸರ್ಕಾರ ಕಡೆ ರಾಜ್ಯ ಸರ್ಕಾರ ಕಡೆ 1000 ತಗೊಂಡಪ್ಪ ಅಂದ್ರ 5500 ರೂಪಾಯಿ ಬಿಲ್ ಆಕತಿ, ನಮ್ ದುಡುಕಿಗೆ ಶ್ರಮದ ತಕ್ಕಂತೆ ಬೆಲೆ ಬರ್ತೈತಿ ಅನ್ನುವಂತ ಇವತ್ತ ನಾವು ನಿಮಗ್ ಬೇಡಿಕೆಯನ್ನು ಇಡ್ತಾ ಇದೀವ್ರಿ. ಇದು ಹೋರಾಟ ರೀ. ಇದು ಟೋಟಲ್ ಆಗಿ 5500 ಆತ್ರಲ್ಲ. ಈ ವ್ಯವಹಾರ ಇಷ್ಟು ನಮ್ಮದು ಸ್ಥಿತಿ ಐತಿ ಪರಿಸ್ಥಿತಿ. ಯಾಕಂದ್ರೆ ನಾವು ನಮ್ಮ ಹಕ್ಕು ಕೇಳತ್ತರಿ. ಕಬ್ಬಿಗೆ ಸರ್ಕಾರ ನಮಗ ಗಳಕ್ಕೆ ರೊಕ್ಕ ಕೊಟ್ಟಿಲ್ಲ, ಲಾಗುಡಕ್ಕೆ ರೊಕ್ಕ ಕೊಟ್ಟಿಲ್ಲ. ನಾವೆಲ್ಲ ಕೊಂಡ ತಗೊಂಡು ಅದಕ್ಕೆ ಏನೇನು ಬೇಕು ಶ್ರಮ ಹಾಕಿ ವರ್ಷಕ್ಕೆ ಒಮ್ಮೆ ಕಟಾವ್ ಆತಪ್ಪ ಅಂದ್ರ ಅದು ಮಗಂದ ಮತ್ತೆ ಮುಂದಿನ ವರ್ಷ ಮಟ್ಟ ಅದನ್ನ ಸಣ್ಣಂಗ ಚಿಗಿಸ್ ಚಿಗಿಸ್ 12 ತಿಂಗಳು ಒಯ್ಯಬೇಕಾರೆ ಅದನ್ನ ಅಲ್ಲಿವರೆಗೆ ಅದು ಏನೂ ಮಾಡಕ್ ಬರುದಿಲ್ಲ. ಕಾರ್ಖಾನೆನೂ ಅವಾಗ ಚಾಲೂ ಮಾಡ್ತಾರ್ರಿ. ಇದೆಲ್ಲ ಆಗೇಶ್ ಸರ. ಕಾರ್ಖಾನೆ ಅವ್ರನ್ನು ಅವ್ರ ಮೇಲೆ ದ್ವೇಷಕ್ಕೆ ಕೇಳತ್ತಿಲ್ಲ. ಅವ್ರ ಸುಮಾರು 4, 5, 6 ವರ್ಷ ಆತು. 3,000 ಬರೀ 3,000 ಕೊಟ್ಟಾರಲ್ಪ, ಅದ್ರ ಹಚ್ಚಿಗೆ ರೊಕ್ಕನ ಕೊಟ್ಟಿಲ್ರಿ ಒಟ್ಟ. ಅವ್ರು ವರ್ಷ 100 100 ಕೊಟ್ಕೊತ ಬಂದಿರುತ್ತಂದ್ರೆ ಎಷ್ಟು ಅಕ್ಕಿ ಸರ್ ಇವತ್ತ 6-7 ವರ್ಷದಾಗ 3600 ರೂಪಾಯಿ ಹಾಕಿದ್ ನಾವು ಹೋರಾಟ ಮಾಡ್ತಿದ್ದು ಇಲ್ಲ. ಅವರ ತಾವು ವೈಯಕ್ತಿಕ ಸುಧಾರಣೆ ಅವ್ರು 108 ಹೇಳ್ತಾರ್ರಿ. ಈಗ ಏನ್ ಹೇಳ್ತಾರ ಅವ್ರ, ಕೇಂದ್ರ ಸರ್ಕಾರ ಸಕ್ಕರೆಯನ್ನು ಡೈರೆಕ್ಟ್ ನರೇಂದ್ರ ಮೋದಿ ಅವ್ರು ಖರೀದಿ ಮಾಡ್ತಾರೋ, ಅವ್ರು 35 ರೂಪಾಯಿಗೆ ಮಾಡಿ ಅವ್ರು 45 ರೂಪಾಯಿಗೆ ಮಾರ್ತಾರ ಅಂತ ಹೇಳ್ತಾರ. ಅವರ ನರೇಂದ್ರ ಮೋದಿನೂ ಮೋಸ ಮಾಡಿದ್ರೆ ಈ ಕಡೆ ಇದು ಮೋಸ. ಕಾರ್ಖಾನೆ ಅವ್ರು ಯಾರು ಮೋಸ ಮಾಡೋರ? ಅವ್ರ ನಮ್ಮನ್ನ ಮಾಡೋರು. ಕಬ್ಬು ಬೆಳೆಯವ್ರು ಯಾಕೆ ಲಾಸ್ ಆಗ್ಬೇಕು? ಅದಕ್ಕಾಗಿ ನಾವು ಏನನ್ನತ್ತರಿ, ಈಗ ಕಾರ್ಖಾನೆ ಅವ್ರು ಏನ್ ಹೇಳ್ಯಾರೋ ಈ ಜನಕ್ಕೆ ಹೇಳ್ರಿ.
ಕಾರ್ಖಾನೆ ಅವ್ರು ಏನ್ ಹೇಳ್ಯಾರು ಜನಕ್ಕೆ ಹೇಳ್ರಿ. ಕಾರ್ಖಾನೆ ಅವ್ರನ್ನ ಏ ಇಲ್ಪ ನಾವು 3200 ರೂಪಾಯಿ ನಾವು ಕೊಡವ್ರ, ಅದ್ರ ರಾಜ್ಯಕ್ಕೆ ಆಗುದಿಲ್ಲ ಅನ್ನುವಂತ ಮಾತಿದ್ರು ಕೂಡ ಹೇಳ್ರಿ. ಇಲ್ಲ ಮತ್ತೊಂದ್ 100 ಕೊಡ್ತಾರೋ 200 ಕೊಡ್ತಾರೋ, ಅವ್ರ ಏನ್ ಸಂದೇಶ ತಂದಾರ ಅನ್ನುವಂಥದ್ದು ಕೂಡ ಹೇಳ್ರಿ. ಏ ಎಷ್ಟು ಬಾದಿರು ಅಲ್ಲೋ, 1000 ರೂಪಾಯಿ ಮುಖ್ಯಮಂತ್ರಿ ಕಡೆ ಕೇಳತ್ತನು, ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಬಿಡಾಕು ಅಟ್ಯಾಕ್ ವಿಚಾರ ಮಾಡ್ತೀವಿ ಶಾಂತರ. ಅದಕ್ಕಾಗಿ ದಯವಿಟ್ಟು ಸರ್ ಇದ ವಿಷಯ ಇಲ್ಲಿಗೆ ಇಷ್ಟು ಬಂದೈತ್ರಿ. ಮತ್ತ ಕಾಟಾದ ತೂಕದ ಸೇತುವೆ ಅದು. ಏ ಬಾಯಿ ಮಾಡ್ಬೇಡ್ರಿ ತಡ್ರಿ. ಈಗ ತೂಕದ ಸೇತುವೆ ಡಿಜಿಟಲ್ ಕಾಟವನ್ನು ಕುಣಿಸ್ಬೇಕಂತೇಳಿ ಹೋರಾಟ ಮಾಡಿದ್ವು. ಅದ್ರ ಪ್ರಕಾರ ಅಧಿಕಾರಿಗಳು ಆತು ತಾವೆಲ್ಲ ಕೂಡ ಆದೇಶ ಮಾಡ್ರಿ. ಅದು ವರ್ಷ 1.5 ವರ್ಷ ಆತು, ಹೋದ ವರ್ಷ ಒತ್ತಾಯ ಮಾಡಿದ್ವು. ಇಲ್ಲಿ ಕೂಡ ಕಾಟಗಳು ಎಲ್ಲೆಲ್ಲಿ ಕುಂಡಿಲ್ಲ, ಒಂದ್ ಕಡೆ ಎಲ್ಲೋ ಕುಣ್ಸಾತಾರ ಅನ್ನೋಂಥದ್ದು MK Hubli ಏನೋ ಕಿತ್ತೂರಾಗೋ ಆ ಭಾಗದಾಗ ಒಂದ ಕಾಟ ಕುಣ್ಸಾತಾರ ಅಂತ ಹೇಳಿದ್ರು. ನೀವು ಕಾಟ ಎಷ್ಟು ಸ್ಯಾಂಕ್ಷನ್ ಆಗಿದೆ ಸರ? ನಮ್ಮ ಜಿಲ್ಲೆಯೊಳಗೆ, ಬೆಳಗಾವಿ ಜಿಲ್ಲೆ ಒಳಗೆ 7 ಆಗಿದ್ದು ಕಾಟಗಳು. ಬಹಳಷ್ಟು ಜನದ ಕೆಲವು ಮಂದಿದ ಏನ್ ಬೇಡಿಕೆ ಇತ್ತು, ಆ ಕಾಟಗಳನ್ನ ಕಾರ್ಖಾನೆ ಮುಂದೆ ಕುಣಸ್ರಿ ಅಂತೇಳಿ ಬೇಡಿಕೆ ಇತ್ತು. ನಾವು ಅದನ್ನ ಕೆಲವು ರೈತ ಸಂಘದವ್ರು ವಿರೋಧ ಮಾಡಿ ಕಾರ್ಖಾನೆ ಮುಂದೆ ಕುಣಸ್ಬೇಡ್ರಿ, ಮತ್ತೆ ಅವ್ರ ಇವ್ರು ಇಬ್ರು ಕೂಡಿ ತುಡುಗು ಮಾಡ್ಕೋತ ಕೂತ್ರಂದ್ರ ನಮ್ಮನ್ನ ನೀರ್ ಹಿಡಿಬಾರ್ದು. ಇಲ್ಲಿ ಕಂಕನವಾಡಿ ಸರ್ಕಲ್, ಹಾರುಗೇರಿ ಸರ್ಕಲ್, ಎಲ್ಲೆಲ್ಲಿ ಎಲ್ಲಾ ಕಡೆ 4 ಪ್ಲೇಸ್ ಹಿಂಗ್ ಗಾಡಿಗಳು ಹೋಗ್ತಾವ, ಈ ಕಡೆ ಈ ಕಡೆ ಹತ್ತದ ಕಾರ್ಖಾನೆಗೆ ಹೋಗ್ತಾವು, ಅಲ್ಲೆಲ್ಲಿ ಸರ್ಕಲ್ಗಳಿಗೆ ಕುಣಿಸ್ಬೇಕು ಅಂತೇಳಿ ನಮ್ಮ ಸುಭಾಷ್ ಕಾಕ ಗುರುಗಳ ನಾವೆಲ್ಲ ಕೂಡಿ ಜಿಲ್ಲಾಧಿಕಾರಿ ಅವ್ರಿಗೆ ಒತ್ತಾಯ ಮಾಡಿದ್ವು. ಅದರ ಪ್ರಕಾರ ಮೊನ್ನೆ ಕೂಡ DC ಅವರಿಗೆ ಲಿಸ್ಟ್ ಕೊಡುದು, ಅದನ್ನ ಎಲ್ಲೆಲ್ಲಿ ಕುಣಿಸ್ಬೇಕು ಅನ್ನುವಂಥದ್ದು. ಮತ್ತ ಜಾಗನೂ ಕೂಡ ನೀವು APMC ಅಂದ್ರೆ ಅದನ್ನ ಖರೀದಿ ಮಾಡಿ ಅದನ್ನ ಕುಣಿಸುವಂತ ಕೆಲಸ ಮಾಡ್ಲೇಬೇಕಾಗಿತ್ತು. ಅದು ಲೇಟ್ ಆಗಿತ್ತು, ಅದನ್ನು ಕೂಡ ತಕ್ಷಣ ಮಾಡ್ಬೇಕು. ಅದ್ರೊಳಗಿಂದ ಏನಾಗಿತ್ರಿ, ಆ ಕಂಪ್ಯೂಟರ್ ಡಿಜಿಟಲ್ ಕಾಟದಾಗ ರೀ, ಕಾಟ ಇರದ್ರಿ ಡಿಜಿಟಲ್ ರೀ, ಆ ಡಿಜಿಟಲ್ ಕಾಟದೊಳಗೆ ಅಲ್ಲಿಗೆ ಏನ್ ಮಾಡ್ತಾರ್ರಿ, ಅದಕ್ಕೊಂದು ಡಿಜಿಟಲ್ ಕಾಟ ಅಂದ್ರೆ ಇಂಡಿಕೇಟರ್ ಅಂತ ಹೇಳಿ ಬರ್ತೈತಿ. ಅದಕ್ಕೆಲ್ಲ ಸಪ್ಲೈ ಆಗಾಕ್ರಿ ಮ್ಯಾಲ ಡಿಸ್ಪ್ಲೇಕ್ ಹೋಗಾಕ. ಅವ್ರ ಏನ್ ಮಾಡ್ಯಾರ ಅಲ್ಲಿ ಇಂಡಿಕೇಟರ್ದಾಗ 2 ವೈರನ್ ಇಟ್ಟಾರ, 2 ವೈರ್ ಇಟ್ಟಾರು. ಒಂದ್ ವೈರ್ ಏನ್ ಆಕತಿ, ಒಂದ್ ಪ್ರಿಂಟರ್ಗೆ ಹೋಗದ್ರಿ. ಅದು ಪ್ರಿಂಟ್ಗೆ ಹೋದತಿ ನಮಗೇನ್ ತೊಂದರೆ ಇಲ್ಲ, ಪ್ರಿಂಟ್ ಬರ್ತೈತಿ, ಸ್ಕ್ಯಾನ್ ಬರ್ತೈತಿ, ಅದೇಟು ತೂಕ. ಅಲ್ಲಿ ಕಂಪ್ಯೂಟರ್ಗೆ ಏನ್ ವೈರ್ ಹೋಗತ್ರಿಲ್ಲ, ಆ ಕಂಪ್ಯೂಟರ್ ವೈರ್ ಏನ್ ಮಾಡ್ತದ್ರಿ ಆಟೋಮೆಟಿಕ್ ಅದಲ್ಲಿ ಏನ್ ಮಾಡ್ತದ್ರಿ, ಅದಕ್ಕೊಂದು ಸಾಫ್ಟ್ವೇರ್ ಸೆಟ್ ಮಾಡ್ತಾರ ಅವ್ರ. ಅವ್ರೇನ್ ಲಕ್ಷ 10 ಲಕ್ಷ ಖರ್ಚು ಮಾಡ್ತಾರ. ಆಗ ಇಲ್ಲಿ 10 ಟನ್ ಬಂದೈತಿ ಅಂದ್ರೆ ಅದು 9 ಟನ್ ತೋರಿಸಿ ಡೈರೆಕ್ಟ್ ಡಿಸ್ಪ್ಲೇಗೆ ಹೋಗ್ಬಿಡ್ತೈತಿ ಅದು. ನಾವ ಏನ್ ನೋಡವ್ರ, ಹೋದ ಬಿಡ್ದು 8 ಟನ್ ಆತು ಬತ್ತಪ್ಪ 9 ಟನ್, 1 ಟನ್ ಹೊಡೆದ್ರ ಅವ್ರು. ಡಿಜಿಟಲ್ ಕಾಟ ಕೂಡ ಕೂಡಿಸ್ರು ಅದನ್ನ 100% ಅವ್ರು ಮೋಸ ಮಾಡ್ತಾರು. ಸಾಹೇಬ್ರಿಗೆ ಮೊನ್ನೆ ಜಿಲ್ಲಾಧಿಕಾರಿ ಅವ್ರಿಗೆ SP ಸರ್ಗೆ ಹೇಳಿ ಅದನ್ನ ಎಷ್ಟೊತ್ತಿದ್ರು ನನಗೊಬ್ಬ ಅವ್ ಯಾರ ಇದನ್ನ ಇದು ಮಾಡ್ತಾರೆ, ಏನವ್ರ ಹೆಸರು, ವೇಟ್ ಅಂಡ್ ಮೆಜರ್ಮೆಂಟ್ದವ್ರು, ಆ ಡಿಪಾರ್ಟ್ಮೆಂಟ್ದವ ಆ ವೇದಿಕೆ ಮೇಲೆ ಬಂದು ನನಗೆ ಕೈ ಮುಗಿದು ಹೇಳಿದ, ನಿಮಗೆ ಕಾಲು ಬೀಳ್ತೀನಿ ರೀ ಅಧ್ಯಕ್ಷರು, ಅದನ್ನ ಸೀಸ್ ಮಾಡಿಸಿದ್ರೆ ನೀವು ರೈತರು ಉದ್ಧಾರ ಆಕ್ಕಿರಿ ಅಂತೇಳಿ. ಇಲ್ಲ ಸ್ತ್ರೀ ಸರ, ಈಗ ಇದನ್ನ ಡಿಜಿಟಲ್ ಕಾಟ ಐತ್ರಲ್ಲ, ಕಂಪ್ಯೂಟರ್ ಐತಿ, ಅದನ್ನ ಸಂಪೂರ್ಣ ಸೀಸ್ ಮಾಡ್ಸ್ರಿ. ಮತ್ತು ತುಡುಗ್ ಮಾಡಿದ್ರೆ ನೋಡ್ತೀವಿ ನಾವು ಹೆಂಗ್ ನೋಡ್ಕೋ ಗಟ್ಟಿಗಿದು. ಈಗ ಅದನ್ನ ತಕ್ಷಣ ಅದು ಕಾನೂನುದಾಗ ಹೋಯ್ತ್ರಿ, ಮತ್ತೆ ಆ್ಯಕ್ಟ್ದಾಗ ಹೋಯ್ತ್ರಿ, ಅದು ನಿಮ್ಮ ಶುಗರ್ ಆ್ಯಕ್ಟ್ದಾಗೂ ಕೂಡ ಅದನ್ನ ಸೀಸ್ ಮಾಡ್ಬೇಕಂತ ಹೇಳಿದ್ರಿ. ಅದಕ್ಕೆ ಡೈರೆಕ್ಟ್ ಅವ್ರಿಗೆ ಇದು ಬರ್ತೈತೆ ಸರ್, ಸ್ಕ್ಯಾನರ್ ಬರ್ತೈತೆ. ಎಷ್ಟು ತೂಕ ಆಗೈತೆ ಸ್ಕ್ಯಾನ್ ತಗೊಂಡು ಅವ್ರು ಆಟೋಮೆಟಿಕ್ ಸ್ಕ್ಯಾನ್ ಮಾಡ್ರಿ ಅಂದ್ರೆ ಕಾರ್ಖಾನೆ ಅವ್ರಿಗೆ ಲಿಸ್ಟ್ ಸಿಗ್ತೈತಿ, ನಮಗೂ ಒಂದು ಸಿಗ್ತೈತಿ. ಇದು ಮೋಸ್ರಿ. ಡೈರೆಕ್ಟ್ ಇಂಡಿಕೇಟರ್ ಅಂದ್ರೆ ಡೈರೆಕ್ಟ್ ಡಿಸ್ಪ್ಲೇನ ಹೋಗ್ಬೇಕದ. ಇಲ್ಲೇನು ತೂಕ ಆಕತಿ, ತೂಕ ಬಡಿಗುಡ್ದ 10 ಟನ್ ಇಲ್ಲಿ ಬಂದ ಬಿಡ್ಬೇಕು, 10 ಟನ್ ಆಗ್ಬಿಡ್ದ. ಅದು ಅವ್ರ ನೆತ್ತಿ ಮೇಲೆ ಇಟ್ಟಾರ ಹಿಂಗ. ಅದ ಈ ತೂಕಕ್ಕ ಇಲ್ಲಿ ಸಮೀಪ ಇರ್ಬೇಕು ನಮ್ಮ ಕಾನೂನು. ಅವ್ ಯಾಕೆ ಇಟ್ಟಾರ ಹೇಳ್ರಿ, ಒಳಗೆಲ್ಲ ಹೆಚ್ಚು ಗಾಡಿ ಗಿಡಿ ಕಟ್ಟೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾರ ಅವ್ರು. ಮತ್ತ ಅದನ್ನೇನ್ ಮಾಡ್ಬೇಕ್ರಿ ಸರ್, ಇಲ್ಲೇನು ತೂಕ ಆಗ್ತೈತ್ಲ, ತೂಕ ಏನಾಗ್ತೈತಿ, ಆ ತೂಕ ಅದು ಆನ್ಲೈನ್ ಸಿಸ್ಟಮೆಟಿಕ್ DC ಆಫೀಸ್ದಾಗ ನಿರಂತರ ಏನ್ ನಮ್ಮ ಬೆಳಗಾವಿ ಜಿಲ್ಲೆ ಇರಲಿ, ಬಾಗಲಕೋಟೆ ಇರಲಿ, ಬಿಜಾಪುರ ಇರಲಿ, DC ಇದ್ರೊಳಗೆ ಡಿಜಿಟಲ್ದಾಗ DC ಆಫೀಸ್ದಾಗ ನಿರಂತರ ಹೋಗ್ತಿರ್ಬೇಕದ. ಡಿಸ್ಪ್ಲೇದಾಗ ಆನ್ಲೈನ್ ಮೇಲೆ ಇರ್ಬೇಕು. ಯಾವ ಬೇಕಾದಂಗೆ ಗಾಡಿ ತೂಕ ಆಗ್ಲಿ ಆನ್ಲೈನ್ದಾಗ ಅಲ್ಲೇ ಹೋಗಿ ನೋಡ್ಕೋತಕ್ಕಂಥದ್ದು ಇದ್ರೊಳಗೆ ಬರ್ಬೇಕ್ರಿ ಮ್ಯಾಗ ಆನ್ಲೈನ್ದಾಗ ಸರ್. ಇದು ಆಗ್ಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ವಿ. ಜಿಲ್ಲಾಧಿಕಾರಿ ಅವ್ರ ಪ್ರಕಾರ ಅದ್ರ ಒಪ್ಕೊಂಡಾರು. ಅದು ಮುಂದಿಂದ ಏನೇನು ಮಾಡ್ಯಾರ ಮೊನ್ನೆ ಹೇಳ್ಯಾರ್ರಿ ಅವ್ರು. ಹಾ, ರೈತರಿಗೆ ಯಾಕಂದ್ರೆ ಜಗತ್ತಿನಾಗ ಎಲ್ಲ ಆನ್ಲೈನ್ ಆಗೈತ್ರಿ. ನಾವ್ ಎಷ್ಟ್ ಟನ್ ಕಬ್ಬು ಹೋತು, ದಿವಸ ಏನೇನಾತು ಅನ್ನೋದು ನಾವು ಆನ್ಲೈನ್ದಾಗ ಎಷ್ಟ್ ಕಾರ್ಖಾನೆ ಒಳಗೆ ಎಷ್ಟ್ ಕ್ರಿಶಿಂಗ್ ಆತು ಅನ್ನುವಂಥದನ್ನ ಆನ್ಲೈನ್ದಾಗ ದಿನನಿತ್ಯ ನಾವು ನೋಡುವಂಥದ್ದು ಆಗ್ಬೇಕ್ರಿ. ಇಡೀ ಜಗತ್ತೆಲ್ಲ ನರೇಂದ್ರ ಮೋದಿ ಅವ್ರು ಹಿಡ್ಕೊಂಡು, ಸಿದ್ದರಾಮಯ್ಯ ಅವ್ರ ಸಾಹೇಬ್ರು ಹಿಡ್ಕೊಂಡು ಎಲ್ಲ ಡಿಜಿಟಲ್, ಜಗತ್ತ ಡಿಜಿಟಲ್ ಆಗತೈತಿ. ಅದನ್ನ ಯಾಕ ಶುಗರ್ ಕಮಿಷನರ್ ಇಲಾಖೆ ಅದನ್ನ ಡಿಜಿಟಲ್ ಮಾಡಿಲ್ಲ? ಇನ್ನೊಂದ್ರಿ, ನಾವ 10 ವರ್ಷದಿಂದ ಸಾಹೇಬ್ರ ಹೋರಾಟ ಮಾಡತ್ತು ಸುಭಾಷ್ ಕಾಕ, ನಾವ ಒಂದು ಸಾವಿರಾರು ಮಂದಿ ಟೀಮ್ ಐತಿ. ನಾವು ಮುಪ್ಪು ಅದು ಆಸ್ತಿನೇ ಮಾರ್ಕೊಂಡು. ಎದಕ್ಕಂದ್ರೆ ನೀವು ಡಾಕ್ಯುಮೆಂಟ್ಸ್ ಕೊಟ್ಟು ಕೊಟ್ಟು ಮನವಿ ಕೊಟ್ಟು ಕೊಟ್ಟು 10 ಲಕ್ಷ ರೂಪಾಯಿ ಜೆರಾಕ್ಸ್ ಕೊಡ್ದನ್ರಿ ಸುಭಾಷ್ ಕಾಕ. ಏನಂತೇಳಿ ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ರಿ. ಮಹಾರಾಷ್ಟ್ರದಾಗ ಒಂದು 100 ಮಂದಿ ಸಿಬ್ಬಂದಿಗಳಿದಾರ ಶುಗರ್ ಕಮಿಷನರ್ ಇಲಾಖೆಯಾಗ್ರಿ. ಬೆಳಗಾವಿ ಬೆಂಗಳೂರು ಹಿಡ್ಕೊಂಡ 80-70-80 ಕಾರ್ಖಾನೆ ಇದ್ರ 5 ಮಂದಿ, ಒಬ್ಬ ಕಮಿಷನರ್, ಆ ಕಮಿಷನರ್ 20 ಖಾತೆ, ಅವ್ನ ನಿಮಿತ್ತಿಗೆ ಡೆಮಿ ಆಗಿ ಪಾಲಿಸಿ ಮಾಡ್ಯಾರ. ಈಗ ಕಮಿಷನರ್ ಅನ್ನೋರು ಹಾಕಿರಿ. ಈಗ ಮೊದಲು ರವಿಕುಮಾರ್ ಅಂತೇಳಿ ಕಮಿಷನರ್ ಇದ್ರ, ಅವರೆಲ್ಲ ಬಹಳಷ್ಟು ಅವ್ರನ್ನ 2-3 ವರ್ಷ ನಾವ ಸುಭಾಷ್ ಕಾಕ ಎಲ್ಲ ಗುದ್ದಾಡಿ ಅವನ ಪೂರಾ ಚಾರ್ಜ್ ಮಾಡಿದ್ವು. ಎಲ್ಲ ಕಾನೂನು ಜ್ಞಾನ ಅವ್ನಿಗೆ ಹೇಳಿಕೊಟ್ಟು ಅವೇನ್ ಮಾಡಿದ, 15 ದಿವ್ಸನಾಗ ಕಬ್ಬಿನ ಬಿಲ್ ಕೊಡ್ಬೇಕನ್ನೋ ಕಾನೂನು ಐತಿ. ಯಾವ 15 ದಿವ್ಸಕ್ಕಿಂತ ಲೇಟ್ ಮಾಡಿ ಕೊಟ್ರಿ, 10 ವರ್ಷದಾಗ ಅವರೆಲ್ಲರಿಗೂ ಇಂಟ್ರೆಸ್ಟ್ ಆಗಿ ಕೊಡ್ಬೇಕಂತ ತಿಳ್ಕೊಂಡು ನೋಟಿಸ್ ಕೊಟ್ಟ. ಅದೇನ್ ನೋಟಿಸ್ ಕೊಟ್ಟು 4 ದಿವ್ಸನಾಗ ಅವ ಇಲ್ಲ.
ಹೊಳ್ಳಿ ತಕ್ಷಣ ಸರ್ ಅವನ ಹಾಕುವಂತದ್ ಆಗ್ಬೇಕು. ಹೌದ್ರಿ, ಅವ ಇಲ್ಲ, ಅವ ಹುಚ್ಚನ ಹೆಂಗ್ ಮಾಡದಿದ್ ನಾವ್ ಹೋದಾಗ ಪಾಪ, ಯಾಕಾರ ಪರಿಸ್ಥಿತಿ ಕೆಟ್ಟ, ಯಾಕಾರ ಅವ್ನು ಇಡಂಗಿಲ್ಲ ಗೊತ್ತದ ನಮ್ದೆಲ್ಲ ಮೊಬೈಲ್ದಾಗ. ಅವ ಪಾಪ ನಮ್ ಟಿವಿ ಮೀಡಿಯಾದವ್ರನ್ನ ಕರ್ಕೊಂಡ್ ಹೋಗಿರ್ಕಿಲ್ಲ ನಾವು, ನಮ್ಮ ಫೇಸ್ಬುಕ್ ತಗೊಂಡ್ ಕೂತಿದ್ದು, ಅವಂಗೂ ಗೊತ್ತಿಲ್ಲ ಅದ. ಅದನ್ನ ಅಲ್ಲೇ ಲಕ್ಷ ಮಂದಿ ನೋಡತ್ತಿರ ಮೊಬೈಲ್ದಾಗ. ಅವಾಗ ಇವೆಲ್ಲ ಆತ್ ಸರ. ಈಗ ಹೊಳ್ಳಿ ಶುಗರ್ ಕಮಿಷನರ್ ವಾಪಸ್ ಅವ್ರು ಬರ್ಬೇಕ್ರಿ. ಯಾಕಂದ್ರೆ ಈ ಶುಗರ್ ಕಮಿಷನರ್ ಸುಮಾರ ಸುಭಾಷ್ ಕಾಕ ನಾವು 10 ತಾಸು ಕೂತ್ ಹೇಳಿ ಬಂದು ಆ ಪುಣ್ಯಾತ್ಮ ಸಾಹೇಬ್ ಇಲ್ಲಿವರೆಗೆ ಅಂತೂ ಸನಿಯಕ್ಕೂ ಆದಿಲ್ಲ, ಅವ್ನ ಸ್ಟೇಟ್ಮೆಂಟು ಇಲ್ಲ, ನೋಡಿ ಇಲ್ಲ. ಹೌದಲ್ರಿ? ಬಂದಾರ. ಇದ್ರ ಪರಿಸ್ಥಿತಿ ಸರ್, ಶುಗರ್ ಕಮಿಷನರ್ ಇಲಾಖೆ ಒಳಗ ಇದರಿಂದ ನಿಮಗ್ ಸರ್ಕಾರಕ್ಕೆ 4-5 ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತಿ. ಇದು ಕೆಟ್ಟ ಮಗಂದ ಒಂದ್ 50 ಕೋಟಿ ಎಟ್ ಬರ್ತದೆ ಸಾಹೇಬ್ರ ಖರ್ಚು? ಒಂದ್ 50 ಮಂದಿನ ಇಲಾಖೆ ಹೋಗಾಕ ಭಾಳ ಅಂತಂದ್ರ ಒಂದ್ 50 ಕೋಟಿ ಹಿಡ್ಕೊ, 100 ಕೋಟಿ ಹಿಡ್ಕೋರಿ. ಈಗ 4,500ದಾಗ ಅವ್ರಿಗೊಂದ್ 100 ಕೋಟಿ ಕೊಡ್ರಿ. ಆ ಇಲಾಖೆ ಸದೃಢಗೊಳಿಸಿರಂದ್ರ ಸರ ಇಲ್ಲಿವರೆಗೆ ಹೋಗಿ ರಿಕವರಿ ಒಳಗ್ ಮೋಸ ಆಗತ್ತ ಸರ್. ರಿಕವರಿ ಬಂಡಿಗ ರಿಕವರಿ ಒಳಗ ರಿಕವರಿ ತೂಕನ ಯಾರು ಚೆಕ್ ಮಾಡ್ತಾರ್ರಿ? ಸರ್ಕಾರ ಎಂದು ಚೆಕ್ ಮಾಡುದಿಲ್ಲ. ಯಾವಾಗ ಮಾಡ್ತದ ಸರ್ಕಾರ? ನಾವು ಒತ್ತಾಯ ಮಾಡಿದಾಗ ಹೋಗಿ ಚೆಕ್ ಮಾಡದತ್ತೆ. ದಿನನಿತ್ಯ ರಿಕವರಿಯನ್ನ ಕಾರ್ಖಾನೆ ಒಳಗಾತು ನಮ್ಮ ಶಾಂಪಲ್ ಮಿಷನ್ ಅನ್ನ ಒಂದು ಶಾಂಪಲ್ ಮಿಷನ್ ಕುಣಿಸ್ಬೇಕ್ರಿ. ಶುಗರ್ ಕೇರ್ ಶಾಂಪಲ್ ಮಿಷನ್ ಅನ್ನ ನಾವು ತಾವು ಕುಣಿಸಿರತ್ತಂದ್ರ ರಿಕವರಿ ತೆಗಿ ಮಿಷನ್ ನಮಗ ನೀವು ಅದಕ್ಕೊಂದು 100 ಕೋಟಿ ಹೋಗುವ ತಕ್ಕ ಮಗಂದ ಮಾಡ್ರಿ ಫಿಕ್ಸ್ ಆಕದ್ಲಿ, ಹೌದಲ್ಲ? ಹಾಲಿನ ಪ್ಯಾಟ್ ಆಗದೆ ಸರ್. ಹೆಂಗ್ ಹಾಲಿನಾಗ ಹಾಲು ಹಾಕಿ ಕುಡ್ದ ನಿಂದ 12 ಬತ್ತು 3 ಬತ್ತು 75 ಆತು ಅಂತ ಹೆಂಗ್ ಹೇಳ್ತಾರಲ್ಲ, ಆ ರೀತಿ ಪ್ಯಾಟ್ ಮಿಷನ್ ಅನ್ನ ಶಾಂಪಲ್ ಮಿಷನ್ ಅನ್ನ ಕುಣಿಸುವಂತದ್ದಾಗ್ಬೇಕು. ಇದೆಲ್ಲ ಆಗ್ಬೇಕಂದ್ರೆ ಸರ ಶುಗರ್ ಕಮಿಷನರ್ ಇಲಾಖೆ ಮೊದಲು ನೀವು ಸದೃಢಗೊಳಿಸಿದ್ರೆ ಚೆಕ್ ಯಾರು ಮಾಡೋರ? DC ಸಾಹೇಬ್ರು ಚೆಕ್ ಮಾಡಕ್ ಜವಾಬ್ದಾರಿ ಹೊರ್ತಾರ್ರಿ. ಇವ್ರ ಇಲಾಖೆ ಒಳಗ ಸಾಕಷ್ಟು ತಹಶೀಲ್ದಾರ್ ಆಫೀಸ್ದಾಗ ಸಿಬ್ಬಂದಿ ಇಲ್ಲ, ಆ ಕೃಷಿ ಇಲಾಖೆಯಾಗ 5,000 ಸಿಬ್ಬಂದಿ ಬೇಕು, ಅವರೆಲ್ಲ ಕೂಡಿ 200 ಮಂದಿ ರಾಜ್ಯದಾಗ ಉಳಿದಾರ. ಚೆಕ್ ಯಾರ ಕೈಲೇ ಮಾಡಿಸೋದು, ಯಾರ ದಿಕ್ಕಿಲ್ಲ. ಯಾಕಂದ್ರೆ ಎಲ್ಲ ಇಲ್ಲಿ ಸುಮಾರು 2.5 ಲಕ್ಷ ಮಂದಿ ಹುದ್ದೆ ತುಂಬ್ಕೋಬೇಕು ನೀವು ನೌಕರಿಗಳನ್ನ. ಇಲ್ಲಿ ಕೂಡ ಸರ್ಕಾರ ತುಂಬ್ಕೊಲಿಲ್ಲ, ಇದೆಲ್ಲ ಆಗತ್ತದ್ರಿ. ಈಗ ಶುಗರ್ ಕಮಿಷನರ್ ಇಲಾಖೆ ಗಟ್ಟಿಗೊಳಿಸ್ತೀರೇನ? ಆ ಶುಗರ್ ಕಮಿಷನರ್ ಇಲಾಖೆ ಇರ್ಲಿ, ಶುಗರ್ ಕಮಿಷನರ್ ನೀವು ಗಟ್ಟಿ ಇಲಾಖೆ ಅದಕ್ಕೆ ಒಬ್ಬ ಮಂತ್ರಿ ಇರ್ಲಿ. ಇಲ್ಲ ಅಂದ್ರೆ ಏನ್ ಮಾಡ್ಬಿಡ್ರಿ ಸರ್ಕಾರದಿಂದ, ಶುಗರ್ ಕಮಿಷನರ್ ಇಲಾಖೆನೂ ಇಲ್ಲ ಮಂತ್ರಿನೂ ಇಲ್ಲಪ್ಪ ಅಂದ್ರ ನಾವು ರೈತ ಸಂಘದವ್ರು ನೋಡ್ಕೋತ ಯಾಕಪ್ಪ. ಈಗ ಮತ್ತೆ ಹಿಡಿದು ಸರ್ ಏನಾಗಿದ್ ಗೊತ್ತೇನ್ರಿ, ಕಬ್ಬಿನ ಬಿಲ್ 15 ದಿವಸನಾಗ ವಸೂಲಿ ಮಾಡಿ ಕೊಡಕೋರ್ ನಾವು DC ಸಾಹೇಬ್ರ ಪಾಪ ಪುಣ್ಯಕ್ ದೇವ್ರ ಇವ್ರು ಇಲ್ಲ DC ಇರ್ತಾರ, ಅವ್ರ ಬೆನ್ನ ಐತಿ ನಾವು ಅಣ್ಣ ಅಪ್ಪ ಅಂದೇವ್ರ ಈ ದೇವ್ರುಗಳ ಜೋಡಿ ಗುದ್ದಾಡಿ ಮಾಡ್ಕೋತು. ಮತ್ತ ಕಬ್ಬಿನ ಬಿಲ್ ಫಿಕ್ಸ್ ಮಾಡ್ಕೋರ್ ನಾವು. ಈಗ 200 ರೂಪಾಯಿ ಯಾರು ಮಾಡ್ಕೊಂಡ್ರ? ನೀವೆಲ್ಲ ಬಂದ್ರಿ, ಇವ್ ಅಡ್ಡು ದೇವ್ರುಗಳು ಹಗಲ್ರಾದ್ರಿ ನಾ ಪ್ರೆಷರ್ ತಂದು ತಂದು ತಂದ ತಂದ ಅದನ್ನ 3200 ರೂಪಾಯಿ ತಂದು ಇಟ್ಟಾರ. ಇಲ್ಲಿ ಕಮಿಷನರ್ ಇಲ್ಲ ಇಲ್ಲ, ಶುಗರ್ ಮಂತ್ರಿ ಅಂದ್ರು ಬಾಯೇ ಬಿಟ್ಟಿಲ್ಲ.
ಅವ್ ಬಾಯಿದಾಗ ಅಲ್ಲಿ ಶುಗರ್ ಮಂತ್ರಿ ಚುನಪ್ಪ ಸ್ವಾಮಿಗಳು ಅವರೆಲ್ಲ ನಮ್ ಬಹಳ ಆತ್ಮೀಯರ, ಹಂಗೇನಿಲ್ಲ. ಅವ್ರು ಭಾಳ ಸಾಕಷ್ಟು APMC ಅವರು ಬೇರೆ ಮಂತ್ರಿ ರೀ, ಶುಗರ್ ಮಂತ್ರಿ ಬೇರೆ, ಹೌದಿಲ್ರಿ? ಯಾಕಂದ್ರೆ ಖಾತೆ ಅವ್ರಿಗೆ 2-3 ಕೊಟ್ಟಿರಿ ನೀವು. ಶುಗರ್ ಮಂತ್ರಿ ಅವರಾಗಿ ಇಲ್ಲಿವರೆಗೆ ಇದೆಲ್ಲ ಯಾಕೆ ಆಗೈತೆ ಅನ್ನೋದು ಹೇಳ್ತಾನೆ. ಜನಾಂದೋಲನ ಯಾಕೆ ಕಬ್ಬು ಬೆಳೆಗಾರದಾಗೈತೆ ಅನ್ನೋದು ತಮಗ್ ತಿಳ್ಸಾತನ್ರಿ. ಶುಗರ್ ಕಮಿಷನರು ಮತ್ತು ರಾಜ್ಯದ ಮುಖ್ಯಮಂತ್ರಿಯವರು ನಮ್ಮನ್ನೆಲ್ಲ ಕಬ್ಬು ಬೆಳೆಗಾರನ ಕರ್ಕೊಂಡು, ಕಾರ್ಖಾನೆ ಮಾಲೀಕರನ್ನ ಕರ್ಕೊಂಡು, ನಿಮ್ಮ ನೋವೇನಾ, ಇವ್ರ ನೋವೇನಾ, ಇವರಿಂದ ಏನ್ ಹಾಳಾಗತ್ತತಿ, ಏನ್ ಇವ್ರಿಗೆ ಯಾಕೆ ರೈತರ ಪಾಪ ಬೀದಿಗೆ ಬರತ್ತಾವು, ಯಾಕೆ ಎಷ್ಟು ವರ್ಷ ಹೋರಾಟ ಮಾಡತ್ತಾವ? ಕಬ್ಬ ವರ್ಷ ವಾರ್ಷಿಕ ಬೆಳೆ ಇದ್ರ ಇದು ಈ ಕಬ್ಬಿನಿಂದ್ರನ ಸ್ಪಿರಿಟ್ ತಯಾರಾಕತ್ರಿ, ಇತ್ನಾಲ್ ತಯಾರಾಕೈತಿ, ಮತ್ತೆ 108 ಮನೆ ರೆಡಿ ಮಾಡ್ತಾರೆ. ಬೇರೆ ಇದ್ರೆ ಸರ್ ಆಗುದಿಲ್ಲ. ಬೇರೆ ಬೆಳೆಗಳು ಕೂಡ ನಮ್ ಬದುಕು ಸರಿ ಇಲ್ಲ, ಅದು ಬೇರೆ ಹೋರಾಟ. ಬೇರೆ ಬೆಳೆಗಳ ಇದ್ರಟ್ಟು ಉತ್ಪಾದನೆ ಬರೋದಿಲ್ಲ. ಯಾಕೆ ರೊಕ್ಕ ಕೇಳತ್ತು ಅಂತಂದ್ರ ನಾವ ಇದ್ರೊಳಗೆ ಉತ್ಪಾದನೆ ಬರ್ತೈತೇನಂದ್ರೆ ಇಲ್ಲ. ವಿಷಯ ಪೂರ್ತಿ ಮುಗಿಲ್ರಿ, ಅವ್ರು ಬರ್ಕೋತಾರ್ರಿ, ಅವ್ರು ಮಾತಾಡಕತ್ರ ಕನ್ಸರ್ಟ್ ಆಗಲ್ರಿ. ನಾನು ಮರ್ತು ಬಿಡ್ತೀನಿ ಗುರುಗಳ, ಆಗ ಮತ್ ನನ್ ತಲಿ ಬದ್ಲ ಆಡ್ಮುಟ್ಟೈತಿ. ಎಲ್ಲಿಗೆ ಬನ್ರಿ ಈಗ? ನೋಡ್ರಿ, ಇದು ಬಾಯಿ ಪ್ರಾಡಕ್ಟ್ಗಳ ಕಾರ್ಖಾನೆಗೂ ಲಾಭ ಆಕತಿ, ಸರ್ಕಾರಕ್ಕೂ ಲಾಭ ಆಕತಿ ಅನ್ನಂದ್ರೆ ಬೆಳೆಸುದು. ಇಲ್ಲಿ ಸರ್ಕಾರ ಲಾಭ ಉಣ್ಣತೈತಿ. ಕಾರ್ಖಾನೆ ಮತ್ತೊಂದು ಕಾರ್ಖಾನೆ ಕಟ್ಟೋಟ್ ಶ್ರೀಮಂತ ಆಗತನ. ಕಾರ್ಖಾನೆ ಯಾವ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ನಾವು ಅಷ್ಟ ಮಾಡ್ಕೋತು ರೈತರ ದೇಶದಾಗ ರೀ. ಜಗತ್ನಾಗ ಯಾವ ಆತ್ಮಹತ್ಯೆ ಮಾಡ್ಕೋತಿಲ್ಲ, ಬೇರೆ ಯಾವುದು ಬೇರೆ ಮಂದಿ. ನಾವು ಈ ಜಗತ್ತಿಗೆ ನಾಡಿಗೆ ಅನ್ನ ಹಾಕಿ ಈ ಕಾರ್ಯಾಂಗ ಮತ್ತು ಶಾಸಕಾಂಗ, ನ್ಯಾಯಾಂಗ, ಅಂಬೇಡ್ಕರ್ ಇಷ್ಟೆಲ್ಲ ಸಂವಿಧಾನ, ಮಹಾತ್ಮ ಗಾಂಧೀಜಿ ಸ್ವತಂತ್ರ ತಂದು ಕೊಟ್ಟಾಗಿಂದ್ರ ಹಿಡ್ಕೊಂಡು 79 ವರ್ಷ ಆತ್ ಇಲ್ಲಿವರೆಗೆ ಬೆಳೆದಂತ ಬೆಳೆಗೆ ಯಾವ ಬೆಳೆಗಳಿಗೂ ಕೂಡ ಇಲ್ಲಿವರೆಗೆ ಸರ ಬೆಲೆ ಆಗಿಲ್ಲ. ಅದು ನಮ್ಮ ದುರ್ದೈವ. ಸ್ವತಂತ್ರ ಸಿಕ್ಕ ಮೇಲೆ ಬೆಲೆ ನಿಗದಿ ಆಗ್ಬೇಕಾಗಿತ್ತ. ತಾತ್ಕಾಲಿಕ ಬೆಲೆ ನಿಗದಿ ಯೋಗ್ಯವಾದ ಬೆಲೆ ಅಲ್ರಿ ಇವ. ನೀವು ಈ ಸ್ವಾಮಿನಾಥನ್ ವರದಿ ಪ್ರಕಾರ ಆದ್ರೆ ಕಬ್ಬಿಗೆ 6,000 ಆಗ್ಬೇಕ, ಜೋಳ 10-15 ಸಾವಿರ ಭಾಳ ಗಾದ್ಲೈತದ, 20,000 ಅಂತ ಹೇಳಕ್ ಹೋಗ್ತಾರೆ ಮಂದಿ ಮಾತು ಹುಚ್ಚತ್ತೈತಿ, ತಲೆ ಕೆಟ್ಟೈತಿ, ಇಟ್ಟ ತಲೆ ಕೆಟ್ಟೈತ್ರಿ ಇವ್ರಿಗೆ ಇಟ್ಟ ಹೇಳಿದಕ್ಕ. ಅದಕ್ಕೆ ಸರ ಇದು ಮುಖ್ಯಮಂತ್ರಿ ಅವ್ರದ್ದು ಕೂಡ ಜವಾಬ್ದಾರಿ ತಪ್ಪಿತು. ಸುಮ್ಮರು ಈಗ ಮುಖ್ಯಮಂತ್ರಿ ಅವರು ತಪ್ಪಿರ, ಶುಗರ್ ಮಂತ್ರಿ ಪೂರಾ ತಪ್ಪಿದ, ಶುಗರ್ ಕಮಿಷನರ್ ಅಂತೂ ಜೀರೋ, ಅದೇನ್ ತಪ್ಪಿದ ನಾಕ ಏನ್ ಮೇಳೆ ಇಲ್ಲ. ಅದೇನ ಅಲ್ಲಿ ಅವ್ರ 5 ಮಂದಿ ಇನ್ನೊಬ್ಬ ಕರಿಬಸವ ಒಬ್ಬದನ, ಇಲ್ಲಿ ಒಂದಿಬ್ರು ಡೈರೆಕ್ಟರ್ ಇಟ್ಟಾರ ಇಲ್ಲಿ. ಒಟ್ಟ 5 ಮಂದಿ ಅವ್ರು ಆಫೀಸ್ ಬಿಟ್ಟು ಅಳಿಗಾಡಂಗಿಲ್ಲ. ಅವ್ರು ಇವತ್ತಿನವರೆಗೆ ಇತಿಹಾಸದಾಗ ಹೋಗಿ ಕಾರ್ಖಾನೆ ಚೆಕ್ ಮಾಡಿಲ್ಲ. ಅವ್ರು ಮಾಡ್ತಾರೆ ಹೆಂಗ 5 ಮಂದಿ? ಅವೇ ಶುಗರ್ ಕಾರ್ಖಾನೆ ಅವ್ರ ಏನೇನ್ ಸಾಮಾನ್ಯದಾರ ಅಂದ್ರೆ ನೀವು ಸರ್ಕಾರ ನಡೆಸುವಂಗದಾರು, ಸರ್ಕಾರ ಕೆಡುವಂಗ ಅಂತ ಮಂದಿ ಅದ್ರೊಳಗೆ ಐತಿ. ಏನ್ ಮಾಡಕ್ ಬರ್ದಿಲ್ರಿ, ನಮ್ದ ದುರ್ದೈವ ಐತಿ. ನಾವ ಈ ಇವತ್ತು ಅದಕ್ಕ ಜನಾಂದೋಲನ ಆಗೈತಿ. ಅವ್ರ ಕಾರ್ಖಾನೆ ಅವ್ರ ಏನಾರು 3200 ರೂಪಾಯಿ ಹಣ ಮುಂದೆ ಏನಾರ ಘೋಷಣೆ ಮಾಡ್ಲಿಲ್ಲ ಅಂತಂದ್ರ ಈ ರೈತ ದೇವರುಗಳು ಅವ್ರ ಹಣಿಬಾರ ಬರೀತಾರ. ನಮಗದ ಚಿಂತೆ ಇಲ್ಲ, ನನಗ ಅದ್ರ ಬದ್ರ ಭಯ ಇಲ್ಲ, ಕೊಡ್ಬೇಕಂತ ನಮ್ಮ ಹೋರಾಟ ಐತೆ. ಇವ್ರೆಲ್ಲ ಹಣಿಬಾರ ಬರೆಯಾಕ ಲಕ್ಷಾಂತರ ಜನ ಇವತ್ತು ನಾವ ಇವ್ರಿಗೇನ್ ಫೋನ್ ಹಚ್ಚಂಗಿಲ್ರಿ. ಮತ್ ನಾವ ಅವ್ರಿಗೆ ಗೊತ್ತಾಗೈತಿ 200 ರೂಪಾಯಿ ಅಧ್ಯಕ್ಷ ಗುರುಗಳ ನೇತೃತ್ವದಾಗ ಇಸಿದು ಕೊಟ್ಟಾರು. ಇದು ಸತ್ಯ ಐತಿಪ್ಪ, ನ್ಯಾಯ ಜೀವಂತ ಇಲ್ಲೈತಿ. ಸುಭಾಷ್ ಕಾಕ ಇದೆಲ್ಲ ನಮ್ಮ ಬಳಗ, ನಮ್ ಜೊತೆ ಸಾವಿರಾರು ಬಳಗ ಐತಿ ಇದಕ್ಕ. ಮತ್ ಇನ್ನೂ ಒಂದು ಲಪಡ ಆಗೈತಿ ಸರ್, ನಿಮ್ಗೆ ಲಕ್ಷ ಇರ್ಲಿ, ಎಲ್ಲ ಹೇಳೇ ಬಿಡ್ಬೇಕಪ್ರು. ನಾವ DC ಸಾಹೇಬ್ರ ಬೆಳಗಾವದಾಗ ಮೀಟಿಂಗ್ ಕರೆದ್ರ ನವೆಂಬರ್ 1 ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಆರ್ಡರ್ ಮಾಡಿದಾರೆ ಅವ್ರಿ. ನೀವು ಸರ್ಕಾರ ಮಾಡಿತ ನಾವ್ ಹಂಗಾರ ಆತು DC ಅವ್ರ ಜೋಡಿ ಗುದ್ದಾಡ್ನೋ, ಕಮಿಷನರ್ ತಂದು ಇನ್ನೊಂದು ಒಂದ್ ರೌಂಡ್ ಗುದ್ದಾಡಿ ಆ ಬೆಲೆ ನಿಗದಿ ಮಾಡಕ್ ಬರ್ತೈತೆ ಸರ್. ನಾವು ಬೆಂಗಳೂರಿಗೆ ಸಾಹೇಬ್ರ ಇವ್ರ ಗಾಡಿ ಮಾಡಿಕೊಟ್ಟು ಪಾಪ ಸ್ವಂತ ಖರ್ಚಂದ್ರ ಅವರು ಒಂದ್ 20-30 ಸಾವಿರ ಖರ್ಚು ಮಾಡಿ ಎರಡು ಗಾಡಿ ಮಾಡಿ ನಮ್ಮನ್ನ ಹಚ್ಕೊಟ್ರೆ ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಮಾಡ್ಕೊಂಬರೋಪ್ಪ ಅಂತ ಅವ್ರಿಗೆ. ಮತ್ತೇನೋ ಬೇರೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅವ್ರು ಬರ್ಲಿಲ್ಲ. ಬೆಂಗಳೂರಿಗೆ ಹೋದ್ವು, ಕಮಿಷನರ್ ಚಂಚಾಮಠ ಹೇಳಿದ್ರು. ಅವೇನಂದ, ನಾವು ಹಂಚಾಮಠ ಕಾಕ ನಾವ ಎಲ್ಲರೂ ಕೂಡಿ ಹೇಳಿದಾಗ, ಇಲ್ಲ ನಾನು ಅಕ್ಕಿ ಸಾಯಂಕಾಲ ಇನ್ನು 2 ದಿವಸ DC ಅವ್ರು ನಾವು ಮಾಡಿ ಹಬ್ಬ ಐತಿ ಮುಗಿಸಿ ಒಂದು ಮೀಟಿಂಗ್ ಮಾಡಿ ಅದನ್ನ ಕಾರ್ಖಾನೆ ಅವ್ರ ಜೊತೆ ಸಭೆ ಮಾಡಿ ಅಧ್ಯಕ್ಷರ ಒಂದು ಚರ್ಚೆ ಮಾಡೋಣ ಅಂತೇಳಿ ನಾವ್ ಇನ್ನ ಅಲ್ಲೇ ವಸ್ತಿ ಇದ್ದು APMCಗೆ ಹೋಗ್ಬೇಕಾಗಿದೆ, ಅಲ್ಲೇನೋ ಕೆಲಸ ಇದ್ದು ಅದನ್ನ ಮುಗಿಸ್ಕೋಕ ಅಲ್ಲೇ ವಸ್ತಿ ಇದ್ದು. ಬೆಳಿಗ್ಗೆ 10 ಗಂಟೆಗೆ ಊರಿಗೆ ಜಾಗ ಬಿಡತ್ತಿದ್ದು. ಈ ಗಂಡು ಮಕ್ಕಳು ರಾಜ್ಯಪಾಲ್ ಕಡೆ ಹಿಡ್ಕೊಂಡು ಮುಖ್ಯಮಂತ್ರಿ, ಚೀಫ್ ಸೆಕ್ರೆಟರಿ, ಇಲ್ಲೇನು ಈ ಕಮಿಷನರ್ ಸಂಬಂಧ ಇಲ್ಲ, ಚೀಫ್ ಸೆಕ್ರೆಟರಿ ಕಡೆ 20 ತಾರೀಕು ಅಂದ್ರೆ ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ಆಟೋಮೆಟಿಕ್ ನಿರ್ಣಯ ತಗೊಂಬಂದ್ರೆ ನಾವು ಹುಚ್ಚ ಆಗ್ಬಿಟ್ಟು ಅಲ್ಲ ಅವನವನೊಂದು ನಾವ ಇನ್ನ ಬೆಲೆ ನಿಗದಿ ಆಗ್ಲಿಲ್ಲ, ಚರ್ಚೆ ಆಗ್ಲಿಲ್ಲ, ಹಬ್ಬ ಐತೆ ದೀಪಾವಳಿ ಅದ್ಭುತ ಹಬ್ಬ ರೀ. ಯಾರು ಕಬ್ಬು ಕಡಿ ಪರಿಸ್ಥಿತಿ ಒಳಗ್ ರೈತರಿಲ್ಲ. 1 ತಾರೀಕು ಇವಾಗ ಇತ್ತದ, ಈಗಿತ್ತದ ಟೈಮ್ ನಿನ್ನೆಲ್ಲ ಮಾನ್ಯ ಅದು ಚಾಲೂ ಆಗ್ಬೇಕಂತಂದ್ರು ಆಟೋಟಿಗೆ ಸರ್ ನಾವ್ ಇಲ್ಲಿ ಬಂದು ಬಂದ್ ಗುಡ್ದ ಮನಿಗೆ ಹೋಗ್ಲಿಲ್ರಿ ನಾವ. ಅಲ್ಲಿಂದ್ರ ಬಂದವ್ರು ಇಲ್ಲೇ ಗುರ್ಲಾಪುರದಾಗ ಮೀಟಿಂಗ್ ಮಾಡಿದ್ವು. ಗುರ್ಲಾಪುರದಾಗ ಮೀಟಿಂಗ್ ಮಾಡಿದ್ವು. ಗುರ್ಲಾಪುರದಾಗ ಮೀಟಿಂಗ್ ಮಾಡಿದವ್ರ ನಮ್ಮ ಹುಲಿಗಳು ಏನ್ ಹಾಕತ್ತು, ಏ ಇಲ್ಲ ಯಾವಾಗ ಕಾರ್ಖಾನೆ ಅವ್ರು ಅನ್ಯಾಯ ಮಾಡತ್ತಾರ ಅಂದ್ಮಲ್ತ ಯಾವ ಕಾರ್ಖಾನೆ ಚಾಲೂ ಮಾಡ್ಕೊಡಂಗಿಲ್ಲ, ಬೆಲೆ ನಿಗದಿ ಕಾರ್ಖಾನೆ ಮಾಡಿ ಚಾಲೂ ಮಾಡ್ಬೇಕಂತ ಹೇಳಿ ಸ್ಪೆಷಲ್ ಆಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರ ಜಿಲ್ಲಾ ಉಸ್ತುವಾರಿ ಇದಾರ, ಅವ್ರದ ಒಂದು ಗಟ್ಟಿ ಕಾರ್ಖಾನೆ ಬಂದ್ ಮಾಡಿದ್ವು ಅಂದ್ರ ಜಿಲ್ಲೆಯಲ್ಲಿ ಎಲ್ಲಾ ಕಾರ್ಖಾನೆಗಳು ಬಂದ್ ಆಗ್ತಾವ ಅಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಏ ಏರಿ ಬರೀ ಚಪಾತಿ ತಟ್ಟಿ ಹೋಗೋರ್ ಗೊತ್ತ ಶಾಂತಿ ಇರ್ರಿ ತಡ್ರಿ. ಈಗ ಅಲ್ಲಿ ಹೋಗಿ ಹೋರಾಟ ಮಾಡಿದ್ರಿ, ಹೋರಾಟ ಮಾಡಿದ್ವು. ಏ ತಡ್ರಿಪ್ಪ, ಅಲ್ಲಿ ಹೋಗಿ ಒಂದ್ ಸಾವಿರ ಮಂದಿ ಅಟ್ಟ ಹೋಗಿದ್ರಿ. ಒಂದೇ ದಿವ್ಸನಾಗ ಮಾಡ್ಬೇಕ್ರಲ್ಲ. ಮರುದಿವ್ಸ ಇಲ್ಲೇ ಬಂದವರು 1000 ಮಂದಿನ ರೆಡಿ ಮಾಡ್ಕೊಂಡ ಅಲ್ಲಿ ಸಂಕೀರ್ ಸರ್ಕಲ್ ಒಂದ್ 2 ತಾಸು ಬಂದ್ ಮಾಡಿ ಅವ್ರ ಫ್ಯಾಕ್ಟ್ರಿ ಮುಂದೆ ಹೋಗಿ ಕೂತು ಜಿಲ್ಲಾ ಏ ತಡ್ರಿ ಜಿಲ್ಲಾ ಉಸ್ತುವಾರಿ ಅವರ ಅಲ್ಲಿರ್ತಕ್ಕಂಥ MDಗಳು ಸಂಪರ್ಕ ಮಾಡ್ರು. ಸಂಚಾಮಠ ಸ್ಟ್ರೈಕ್ ಮಾಡಿದಾಗ ಅವ್ರು ಗಟ್ಟಿಯಾಗಿ ಹೇಳ್ರು. ಆಮೇಲೆ ತಹಶೀಲ್ದಾರ್ ಅವ್ರನ್ನ ಕರೆಸಿದು, ತಹಶೀಲ್ದಾರ್ ಅವ್ರನ್ನ ಕರೆಸಿ ತಹಶೀಲ್ದಾರ್ ಜವಾಬ್ದಾರಿ ಹೇಳಿದ್ವು, ನೋಡಪ್ಪ ನೀನ ಅವರು ಬಹುಶಃ ಜಿಲ್ಲಾ ಉಸ್ತುವಾರಿ ಅವ್ರ ಜೋಡಿ ಮಾತಾಡ್ರಿ, ನಾನು ಮಾತ್ರ ಕಬ್ಬಿನ ಬೆಲೆ ನಿಗದಿ ಆಗೋರ್ಗೆ ಕಾರ್ಖಾನೆ ಚಾಲೂ ಮಾಡಂಗಿಲ್ಲ ಅಂತ ಹೇಳ್ರು. ಅವ್ರ ಅದ್ರ ಪ್ರಕಾರ ಇವತ್ತಿನವರೆಗೂ ಕೂಡ ಕಾರ್ಖಾನೆ ಚಾಲೂ ಮಾಡಿಲ್ಲ. ಅವತ್ ಮಾಡತ್ತಿರ್ರಿ ಅವ್ರ ಕಟಾವು ಸಾಗಾಣಿಕೆ ಕೊಟ್ಟಿರಿ 20 ತಾರೀಕ, ಅದ್ರ ಸಂಬಂಧ ಹೋದ್ರು ನಾವು. ಏ ಏ ಸುಮಾರ ಈಗ ಸರ ಆಮೇಲೆ ಏನ್ ಮಾಡಿದ್ರಿ ಇವೆಲ್ಲ ಅದು ಒಂದಕ್ಕೆ ಹೋದ್ರೆ ಬರೋಬ್ಬರಿ ಆಗುದಿಲ್ಲ. ಇಡೀ ಇಲ್ಲಿ ಪ್ರಭಾಕರ್ ಕೋರೆ, ಆಚೆ ಕಡೆ ಬೆಡಿಕಾಳ, ಮತ್ತೆ ಅವು ಮರ ಕೆಂಪವಾಡ, ಕಾಗವಾಡ, ಶಿರಗುಪ್ಪಿ, ಶಿವಶಕ್ತಿ, ಮತ್ತ ಈ ಶಿವಶಂಕರಪ್ಪ ಸಾಹೇಬಿಂದ ಒಂದಿತ್ರಿ. ಇಲ್ಲೊಂದು 25,000 ಕೃಷಿ ಕಟ್ಟ್ಯಾರ ಅವರು. ಇಲ್ಲೇ ಐತ್ರಿ ಅದು, ಇಲ್ಲೇ ಇದು ಇಲ್ಲಿಂದ್ರ 10 ಕಿಲೋಮೀಟರ್ದಾಗ ಐತೆ. ಅವ್ರು ಅಳಗೋಡಿ ಹಾ ಅಲ್ಲೂ ಹೋದು ಎಲ್ಲ ರಾತ್ರಿ ಬಾರದ ಮಟ್ಟ ಅಡ್ಡಾಡಿ ಎಲ್ಲಾ ಕಾರ್ಖಾನೆಗೆ ಯಾವ ಚಾಲು ಮಾಡಿರಿ, ಯಾವ ಆರ್ಡರ್ ಇರ್ಲಿ ಅಪ್ಪ ಇರ್ಲಿ ಕಬ್ಬು ಕಳ್ಸವ್ರ ನಾವದು ಹಿಂದಾಗಡ್ಸೆ ನಾವು ನಿಮ್ಮನ್ನ ಯಾರನ್ನೂ ಬಿಡ.